ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಿಂದ ನಮ್ಮ ರೈತರುಗಳಿಗೆ ಏನಪ್ಪ ತಿಳ್ಸೋಕೆ ಹೋಗ್ತಾ ಇದ್ದೀನಿ ಅಂದರೆ, ಮೋಟ್ರು ರನ್ನಿಂಗಲ್ಲಿರುವಾಗ 10 ನಿಮಿಷಕ್ಕೆ ಒಂದ್ಸತಿ, 5 ನಿಮಿಷಕ್ಕೆ ಒಂದ್ಸತಿ ಆಫ್ ಆಗೋಗ್ತಾ ಇದೆ. ಯಾಕೆ ಈ ರೀತಿ ಆಫ್ ಆಗೋಗುತ್ತೆ ನೋಡ್ಬೋದು ಫ್ರೆಂಡ್ಸ್. ಉದಾಹರಣೆಗೆ ಇಲ್ಲೊಂದು ಮೋಟ್ರು ಬಂದ್ಬಿಟ್ಟು 12.5 HP 32 amps ತಗೋತಾ ಇದೆ. ಯಾಕೆ 32 ಆಮ್ಸ್ ತಗೋತಾ ಇದೆ? ಈ ಮೋಟ್ರು ಬಂದ್ಬಿಟ್ಟು 20ರಿಂದ 25 ಆಮ್ಸ್ಗಳು ತಗೊಳ್ಳೋದು ಜಾಸ್ತಿ. ಅದು ವೋಲ್ಟೇಜು ಕಮ್ಮಿ ಇದ್ದಾಗ ಈ ರೀತಿ 32 ಆಮ್ಸ್ ತಗೊಳ್ಳೋ ಚಾನ್ಸು ತುಂಬ ಇರುತ್ತೆ. ನೋಡ್ಬೋದು ಫ್ರೆಂಡ್ಸ್, ವೋಲ್ಟೇಜ್ ಬಂದ್ಬಿಟ್ಟು ಮೊದಲು ಇವ್ರದ್ದು 380 ವೋಲ್ಟೇಜ್ ಇತ್ತಂತೆ. ಆವಾಗ ಬಂದ್ಬಿಟ್ಟು 25 ಆಮ್ಸ್ ತಗೊಂಡು ಓಡ್ತಾಯಿತ್ತು. ಇವಾಗ ವೋಲ್ಟೇಜ್ ಬಂದ್ಬಿಟ್ಟು 300 ವೋಲ್ಟೇಜ್ ಇದೆ. ಅದಕ್ಕೆ ಏನಾಗ್ತಿದೆ, 32 ಆಮ್ಸ್ ತಗೊಂಡು ಈ ಮೋಟ್ರು ರನ್ ಆಗ್ತಿದೆ. ಆವಾಗ ಬಂದ್ಬಿಟ್ಟು ಬರೀ 18 ಆಮ್ಸ್ಗೆ ಈ ರಿಲೇನ ನಿಲ್ಲಿಸಿದ್ದಾರೆ ಟ್ರಿಪ್ ಆಗಲಿ ಅಂದ್ಬಿಟ್ಟು. ಇವಾಗ ಎಷ್ಟು ಆಮ್ಸ್ ತಗೋತಾ ಇದೆ ಮೋಟ್ರು ಬಂದ್ಬಿಟ್ಟು 32 ಆಮ್ಸ್ ತಗೋತಾ ಇದೆ. ಇದು ಸರಿ ಹೋಗ್ಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ ನಾವು ರಿಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಮೊದಲು ನೋಡ್ಬೋದು ಫ್ರೆಂಡ್ಸ್, 18 ಆಮ್ಸ್ ನಿಲ್ಲಿಸಿದಾರಲ್ವಾ, ಅದಕ್ಕೆ ಪದೇ ಪದೇ ಆಫ್ ಆಗೋಗ್ತಾಯಿತ್ತು. ಇವಾಗ 33 ಆಮ್ಸ್ಗೆ ನಿಲ್ಲಿಸ್ಬಿಟ್ರೆ ರಿಲೇನ ಪ್ಯಾನಲ್ ಬೋರ್ಡು 10 ನಿಮಿಷಕ್ಕೆ 5 ನಿಮಿಷಕ್ಕೆ ಟ್ರಿಪ್ ಆಗಲ್ಲ. ಇದೇ ರೀಸನಿಂದ ಪ್ಯಾನಲ್ ಬೋರ್ಡ್ಗಳು ಟ್ರಿಪ್ ಆಗ್ತಾ ಇರೋ. ಬೇಸಿಗೆಗಾಲದಲ್ಲಿ ಸಾಮಾನ್ಯವಾಗಿ ಕಮ್ಮಿನೇ ಇರುತ್ತೆ. ಕಮ್ಮಿ ವೋಲ್ಟೇಜ್ ಆದಾಗ ಆಮ್ಸ್ಗಳು ಜಾಸ್ತಿ ತಗೊಳ್ಳೋ ಚಾನ್ಸ್ ತುಂಬ ಇರುತ್ತೆ. ಆವಾಗ ಈ ರೀತಿ ರಿಲೇಗಳನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಟ್ರೆ ಪ್ಯಾನಲ್ ಬೋರ್ಡ್ಗಳು ಪದೇ ಪದೇ ಟ್ರಿಪ್ ಆಗಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ನ Subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Borewell motor, ಪ್ಯಾನಲ್ ಬೋರ್ಡ್ಗಳ ಬಗ್ಗೆ ನಂಗೆ ಗೊತ್ತಿರೋಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ಲು ವೀಡಿಯೋಗಳು ನೋಡಿ ಇವಾಗವರೆಗೂ ಯಾರ್ಯಾರು Subscribe ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ Subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ನಮ್ಮ ರೈತರು ಅಂಗಡಿ ಹತ್ರ ಬಂದ್ಬಿಟ್ಟು ಏನಪ್ಪ ಹೇಳಿದ್ರು ಅಂದರೆ, 5 ನಿಮಿಷಕ್ಕೆ 5 ನಿಮಿಷಕ್ಕೆ ಪದೇ ಪದೇ ಆಫ್ ಆಗೋಗ್ತಾ ಇದೆ, ಎಷ್ಟು ಆನ್ ಮಾಡಿದ್ರೂ ಸ್ಟಾರ್ಟರ್ ಪೆಟ್ಟಿ ನಿಲ್ತಾ ಇಲ್ಲ, ಒಂದೇ ಒಂದು ಕಡೆ ನೀರು ಹೋಗೋ ಅಷ್ಟರಲ್ಲೇ ಆಫ್ ಆಗೋಗ್ತಿದೆ, ಏನಪ್ಪ ಮಾಡೋದು ಅಂದ್ಬಿಟ್ಟು ಅಂಗಡಿ ಹತ್ರ ಬಂದು ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ಬಂದ್ಬಿಟ್ಟು ಒಂದು ಸತಿ ಚೆಕ್ ಮಾಡಬೇಕು ಅಲ್ಲೇ ಸ್ಪಾಟಲ್ಲಿ ಅಂತ. ಹೋಗಿ ಚೆಕ್ ಮಾಡಿದೆ, ನೋಡಿದ್ರೆ ರಿಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರಲಿಲ್ಲ. ಅದನ್ನು ಅಡ್ಜಸ್ಟ್ ಮಾಡಾದಮೇಲೆ ಕಂಟಿನ್ಯೂ ನೀರು ಹೊಡಿತಾ ಇದೆ. ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ.